ಕೊರೋನಾ ಎರಡು ಮುಖ್ಯ ಜೀವಗಳನ್ನು ನಿಮ್ಮ ಮನೇಲಿ ಕಳ್ಕೊಂಡ್ರಿ. ಅಮ್ಮ ಅಮ್ಮ ಹೋದ ಮೇಲೆ ಅಕ್ಕ ನಿಮ್ಮನ್ನು ಟೇಕ್ ಕೇರ್ ಮಾಡ್ತಾಯಿದ್ರು. ಅಕ್ಕ, how's the situation? I know ಕೇಳೋ ಪ್ರಶ್ನೆ ತುಂಬ ಈಸಿ ಅನಿಸುತ್ತೆ, ಅನುಭವಿಸಿದವ್ರಿಗೆ ಅಷ್ಟೇ ನೋವು ಗೊತ್ತಿರುತ್ತೆ. ನಿಮ್ಮ ಮನೆಯ ಇಬ್ಬರು ಪ್ರಮುಖ ಸದಸ್ಯರು.
ನೀವು ಹೇಳ್ದಾಗೆ ಪ್ರಮುಖ ಸ್ತಂಭ ಅಂತ ಏನು ಹೇಳ್ತೀರಲ್ಲ, ವೆರಿ ಇಂಪಾರ್ಟೆಂಟ್ ಅನ್ಸುತ್ತೆ. ಇಬ್ಬರಲ್ಲಿ ಒಬ್ರು ಇದ್ದಿದ್ರು ಪ್ರಾಬಬ್ಲಿ ನಾವೆಲ್ಲ ರಿವಾಲ್ವ್ ಆಗಿ ಹ್ಯಾಂಡಲ್ ಮಾಡ್ಕೊಂಬಂದಿದ್ದಂತ. ಡಿಫ್ರೆನ್ಸಸ್ ಏನು ಸ್ಟಾರ್ಟ್ ಆಗುತ್ತೆ, ಒಂಥರ ಕುಷನ್ ಅಂತ ಏನಿರುತ್ತಲ್ಲ, that is gone.
ಹ್ಞೂ.